10ನೇ ತರಗತಿ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅಧ್ಯಾಯ 7, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ? ಮೊದಲನೇ ಪ್ರಶ್ನೆ, ಸಂತಾನೋತ್ಪತ್ತಿ ಎಂದರೇನು? ಸಂತಾನೋತ್ಪತ್ತಿಯ ಎರಡು ವಿಧಗಳು ಯಾವುವು? ಉತ್ತರ, ಜೀವಿಗಳು ಬಹುತೇಕ ತಮ್ಮನ್ನೇ ಹೋಲುವ ಹೊಸ ಜೀವಿಗಳನ್ನು ಸೃಷ್ಟಿಸುವ ಸಾಮರ್ಥ್ಯಕ್ಕೆ ಸಂತಾನೋತ್ಪತ್ತಿ ಅಂತ ಕರೀತಾರೆ. ಮೊದಲನೇದು ಅಲೈಂಗಿಕ ಸಂತಾನೋತ್ಪತ್ತಿ, ಎರಡನೇದು ಲೈಂಗಿಕ ಸಂತಾನೋತ್ಪತ್ತಿ. ಎರಡನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು? ಅಲೈಂಗಿಕ ಸಂತಾನೋತ್ಪತ್ತಿ ವಿಧಗಳನ್ನು ತಿಳಿಸಿ. ಉತ್ತರ, ಲಿಂಗಾಣುಗಳ ಉತ್ಪಾದನೆ ಇಲ್ಲದೆ ಒಂದೇ ಒಂದು ಜೀವಿಯಿಂದ ಮರಿಜೀವಿಗಳನ್ನು ಉಂಟು ಮಾಡುವ ಸಂತಾನೋತ್ಪತ್ತಿಗೆ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೀತಾರೆ. ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು ಹೀಗಿವೆ. ಮೊದಲನೇದು ವಿದಳನ, ದ್ವಿದಳನ, ಉದಾಹರಣೆಗೆ ಅಮೀಬಾ, ಲಿಶ್ಮೇನಿಯಾ. ಬಹುವಿದಳನ, ಪ್ಲಾಸ್ಮೋಡಿಯಂ. ಎರಡನೇದು ತುಂಡರಿಕೆ, 3 ಪುನರಾವರ್ತನೆ, 4 ಮೊಗ್ಗುವಿಕೆ, 5 ಕಾಯಜ ಸಂತಾನೋತ್ಪತ್ತಿ, 6 ಬೀಜಗಳ ಉತ್ಪಾದನೆ. ಮೂರನೇ ಪ್ರಶ್ನೆ, ದ್ವಿವಿದಳನ ಕ್ರಿಯೆ ಎಂದರೇನು? ಅಮೀಬಾದಲ್ಲಿ ದ್ವಿವಿದಳನ ಕ್ರಿಯೆಯನ್ನು ವಿವರಿಸಿರಿ. ಉತ್ತರ, ಅಮೀಬಾ ಲಿಶ್ಮೇನಿಯಾದಂತಹ ಏಕಕೋಶೀಯ ಜೀವಿಗಳ ದೇಹವು ಸಂತಾನೋತ್ಪತ್ತಿ ಸಮಯದಲ್ಲಿ ಎರಡು ಸಮಭಾಗಗಳಾಗಿ ವಿಭಜನೆಗೊಳ್ಳುವ ಕ್ರಿಯೆಗೆ ದ್ವಿವಿದಳನ ಎನ್ನುವರು. ಈ ಚಿತ್ರದಲ್ಲಿ ತೋರಿಸಿದೆ, ಅದನ್ನು ನೋಡಿ. ಇದರಲ್ಲಿ ಅಮೀಬಾದ ಕೋಶಕೇಂದ್ರವು ಎರಡು ಸಮಭಾಗವಾಗಿ ವಿಭಜನೆ ಹೊಂದುತ್ತದೆ. ಕೋಶರಸ ಮತ್ತು ಕಣದಂಗಗಳು ಸಮ ಪ್ರಮಾಣದಲ್ಲಿ ಹಂಚಿಕೆ ಆಗುತ್ತವೆ. ಕೋಶಪೊರೆ ಸಮವಾಗಿ ವಿಭಜನೆ ಆಗಿ ಎರಡು ಮರಿಕೋಶಗಳನ್ನು ಉಂಟು ಮಾಡುತ್ತದೆ. ಅಮೀಬಾದಲ್ಲಿ ಕೋಶ ವಿಭಜನೆ ಯಾವುದೇ ಸಮತಲದಲ್ಲಿ ಉಂಟಾಗಬಹುದು. ನಾಲ್ಕನೇ ಪ್ರಶ್ನೆ, ತುಂಡರಿಕೆ ಫ್ರಾಗ್ಮೆಂಟೇಷನ್ ಎಂದರೇನು? ತುಂಡರಿಕೆ ಯಾವ ಜೀವಿಗಳಲ್ಲಿ ಕಂಡುಬರುತ್ತದೆ? ಉತ್ತರ, ಸರಳವಾದ ದೇಹ ರಚನೆಯನ್ನು ಹೊಂದಿರುವ ಸ್ಪೈರೋಗೆರಾದಂತಹ ಕೆಲವು ಬಹುಕೋಶೀಯ ಜೀವಿಗಳು ಬೆಳವಣಿಗೆ ಹೊಂದಿದ ನಂತರ ಜೀವಿಯು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದುತ್ತವೆ. ಪ್ರತಿ ತುಂಡು ಅಥವಾ ತುಣುಕುಗಳು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ಈ ಕ್ರಿಯೆಯನ್ನು ತುಂಡರಿಕೆ ಅಂತ ಕರೀತಾರೆ. ತುಂಡರಿಕೆ ಸ್ಪೈರೋಗೆರಾದಲ್ಲಿ ಕಂಡುಬರುತ್ತದೆ. ಐದನೇ ಪ್ರಶ್ನೆ, ಪುನರುತ್ಪಾದನೆ ರೀಜನರೇಷನ್ ಎಂದರೇನು? ಪುನರುತ್ಪಾದನೆ ಯಾವ ಜೀವಿಗಳಲ್ಲಿ ಕಂಡುಬರುತ್ತದೆ? ಉತ್ತರ, ಒಂದು ಜೀವಿಯು ಯಾವುದೋ ಕಾರಣದಿಂದ ತುಂಡಾದರೆ ಅಥವಾ ಅನೇಕ ಚೂರುಗಳಾಗಿ ಮುರಿದು ಹೋದರೆ ಇಂತಹ ಅನೇಕ ಚೂರುಗಳು ಪ್ರತ್ಯೇಕ ಜೀವಿಗಳಾಗಿ ಬೆಳೆಯುತ್ತವೆ. ಇದನ್ನು ಪುನರುತ್ಪಾದನೆ ಅಂತ ಕರೀತಾರೆ. ಉದಾಹರಣೆಗೆ ಹೈಡ್ರಾ ಮತ್ತು ಪ್ಲನೇರಿಯಾಗಳಂತಹ ಜೀವಿಗಳಲ್ಲಿ ಪುನರುತ್ಪಾದನೆ ಕಂಡುಬರುತ್ತದೆ. ಆರನೇ ಪ್ರಶ್ನೆ, ಮಗ್ಗುವಿಕೆ ಬಡ್ಡಿಂಗ್ ಎಂದರೇನು? ಮಗ್ಗುವಿಕೆ ಯಾವ ಜೀವಿಗಳಲ್ಲಿ ಕಂಡುಬರುತ್ತದೆ?
ಉತ್ತರ: ಚಿತ್ರದಲ್ಲಿ ತೋರಿಸಿರುವಂತೆ ಹೈಡ್ರಾದ ನಿರ್ದಿಷ್ಟ ಭಾಗದಲ್ಲಿ ಪುನರಾವರ್ತಿತ ಕೋಶ ವಿಭಜನೆಯಿಂದ ಮೊಗ್ಗು ಬಾಹ್ಯ ವೃದ್ಧಿಯಾಗಿ ಬೆಳೆಯುತ್ತದೆ. ಈ ಮೊಗ್ಗುಗಳು ಸಣ್ಣ ಜೀವಿಗಳಾಗಿ ಬೆಳೆಯುತ್ತವೆ ಮತ್ತು ಪೂರ್ಣ ಬೆಳೆದ ನಂತರ ಮಾತೃ ದೇಹದಿಂದ ಬೇರ್ಪಟ್ಟು ಹೊಸ ಸ್ವತಂತ್ರ ಜೀವಿಗಳಾಗುತ್ತವೆ. ಉದಾಹರಣೆಗೆ ಹೈಡ್ರಾ. ಏಳನೇ ಪ್ರಶ್ನೆ, ಕಾಯಜ ಸಂತಾನೋತ್ಪತ್ತಿ ಎಂದರೇನು? ಕಾಯಜ ಸಂತಾನೋತ್ಪತ್ತಿಯ ಅನುಕೂಲಗಳನ್ನು ತಿಳಿಸಿ. ಉತ್ತರ: ಸೂಕ್ತ ಪರಿಸ್ಥಿತಿಗಳಲ್ಲಿ ಅನೇಕ ಸಸ್ಯಗಳ ಬೇರು, ಕಾಂಡ ಮತ್ತು ಎಲೆಗಳಂತಹ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೆಯುವ ಸಂತಾನೋತ್ಪತ್ತಿ ಕ್ರಿಯೆಯನ್ನು ಕಾಯಜ ಸಂತಾನೋತ್ಪತ್ತಿ ಅಂತ ಕರೀತಾರೆ. 1. ಕಾಯಜ ಸಂತಾನೋತ್ಪತ್ತಿಯಿಂದ ಬೆಳೆದ ಸಸ್ಯಗಳು ಬೀಜಗಳಿಂದ ಬೆಳೆಸಿದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂವು ಮತ್ತು ಹಣ್ಣುಗಳನ್ನು ಬಿಡುತ್ತವೆ. 2. ಬಾಳೆ, ಕಿತ್ತಳೆ, ಗುಲಾಬಿ ಮತ್ತು ಮಲ್ಲಿಗೆಯಂತಹ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಾಮರ್ಥ್ಯವನ್ನು ಕಳೆದುಕೊಂಡ ಸಸ್ಯಗಳಲ್ಲಿ ಕಾಯಜ ಸಂತಾನೋತ್ಪತ್ತಿ ವಿಧಾನಗಳು ಸಂತಾನೋತ್ಪತ್ತಿಯನ್ನು ಸಾಧ್ಯವಾಗಿಸುತ್ತದೆ. 3. ಉತ್ಪತ್ತಿಯಾದ ಎಲ್ಲ ಸಸ್ಯಗಳು ಅನುವಂಶೀಯವಾಗಿ ಪೋಷಕ ಸಸ್ಯವನ್ನು ಎಲ್ಲ ಲಕ್ಷಣಗಳೊಂದಿಗೆ ಬಹುಮಟ್ಟಿಗೆ ಹೋಲುತ್ತವೆ. 8. ಬ್ರಯೋಫಿಲಮ್ ಸಸ್ಯದಲ್ಲಿ ಮೊಗ್ಗುಗಳು ಉತ್ಪತ್ತಿ ಆಗುವ ಭಾಗಗಳನ್ನು ಹೆಸರಿಸಿ. ಉತ್ತರ: ಬ್ರಯೋಫಿಲಮ್ ಎಲೆಯ ಅಂಚಿನಲ್ಲಿ ಇರುವ ಕುಳಿಗಳು. ಈ ಚಿತ್ರದಲ್ಲಿ ತೋರಿಸಿರುವಂತೆ ಬ್ರಯೋಫಿಲಮ್ನ ಎಲೆಗಳಾಗಿವೆ. ಒಂಬತ್ತನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಇರುವ ಜೀವಿಯನ್ನು ಹೆಸರಿಸಿರಿ. ಚಿತ್ರದಲ್ಲಿ ಇರುವ ಎ, ಬಿ ಮತ್ತು ಸಿ ಭಾಗಗಳನ್ನು ಹೆಸರಿಸಿ ಹಾಗೂ ಅವುಗಳ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಎ ರಚನೆ ಬೀಜಗಳು. ಬೀಜಗಳು ದಪ್ಪವಾದ ಭಿತ್ತಿಯಿಂದ ಆವೃತವಾಗಿದೆ. ಯಾವುದಾದರೂ ತೇವಾಂಶಯುಕ್ತ ಮೇಲ್ಮೈನ ಸಂಪರ್ಕಕ್ಕೆ ಬಂದು ಬೆಳೆಯಲು ಪ್ರಾರಂಭಿಸುವವರೆಗೂ ದಪ್ಪವಾದ ಭಿತ್ತಿಯು ಬೀಜಗಳನ್ನು ರಕ್ಷಿಸುತ್ತದೆ. ಬೀಜಗಳು ಹೊಸ ರೈಜೋಪಸ್ ಜೀವಿಗಳಾಗಿ ಬೆಳವಣಿಗೆ ಹೊಂದುತ್ತವೆ. ಬಿ ರಚನೆ ಬೀಜಕದಾನಿ ಸ್ಪೊರಾಂಜಿಯಾ. ರೈಜೋಪಸ್ನಲ್ಲಿ ಕಂಡುಬರುವ ಸಂತಾನೋತ್ಪತ್ತಿ ಭಾಗವಾದ ಚಿಕ್ಕ ದುಂಡಗಿನ ರಚನೆಗಳು ಬೀಜಕದಾನಿ ಆಗಿವೆ. ಬೀಜಕದಾನಿಗಳು ಬೀಜಕಗಳನ್ನು ಹೊಂದಿರುತ್ತವೆ. ಬೀಜಕಗಳು ಹೊಸ ರೈಜೋಪಸ್ ಜೀವಿಗಳಾಗಿ ಬೆಳವಣಿಗೆ ಹೊಂದುತ್ತವೆ. ಸಿ ರಚನೆ ಹೈಫೆ. ರೈಜೋಪಸ್ನಲ್ಲಿ ಕಂಡುಬರುವ ದಾರದಂತಹ ರಚನೆಗಳೇ ಹೈಫೆ ಆಗಿವೆ. ಹೈಫೆಯ ತುದಿ ಭಾಗದಲ್ಲಿ ಚಿಕ್ಕ ದುಂಡಗಿನ ರಚನೆಗಳು ಬೀಜಕದಾನಿಯನ್ನು ಹೊಂದಿವೆ. 10ನೇ ಪ್ರಶ್ನೆ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ ವಿಧಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಇಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ನಡುವಿನ ವ್ಯತ್ಯಾಸ ತಿಳಿಸಲಾಗಿದೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ನಿಷೇಚನ ಕ್ರಿಯೆಯಿಂದ ಹೊಸ ಮರಿಜೀವಿಯನ್ನು ಉಂಟು ಮಾಡುವ ಸಂತಾನೋತ್ಪತ್ತಿಯಾಗಿದೆ. ಈ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪಾದನೆ ಇಲ್ಲದೆ ಒಂದೇ ಒಂದು ಜೀವಿಯಿಂದ ಮರಿಜೀವಿಗಳನ್ನು ಉಂಟು ಮಾಡುವ ಸಂತಾನೋತ್ಪತ್ತಿಯಾಗಿದೆ.
ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಉತ್ಪತ್ತಿ ಆಗ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳು ಉತ್ಪತ್ತಿ ಆಗುವುದಿಲ್ಲ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಪೀಳಿಗೆಯಲ್ಲಿ ಅನುವಂಶೀಯ ಭಿನ್ನತೆಗಳು ಕಂಡುಬರುತ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಪೀಳಿಗೆಯು ಅನುವಂಶೀಯವಾಗಿ ಒಂದೇ ತೆರನಾಗಿರುತ್ತವೆ.